ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ಈಗ ನಾವು ಬಾಬಾರವರಲ್ಲಿ ಸಂಕಲ್ಪ ಮಾಡಿ ಅನೇಕ ರೀತಿಯ ಪೂಜೆಗಳನ್ನು ಮಾಡ್ತಾ ನಮ್ಮ ಜೀವನದಲ್ಲಿ ಒಂದು ಉನ್ನತಿಯನ್ನು ಕಾಣ್ತಾ ಇದ್ದೀವಿ. ಹಾಗೆ ಕೆಲವೊಂದು ಸಾರಿ ಕೆಲವರಿಗೆ ಇನ್ನೂ ಅವ್ರು ಅಂದ್ಕೊಂಡಿರೋ ಇಚ್ಛೆಗಳು ಪೂರ್ಣವಾಗ್ತಾ ಇಲ್ಲ. ಖಂಡಿತ ಆಗತ್ತೆ, ಭರವಸೆ ಇಡ್ರಿ. ಗುರುವನ್ನು ನೀವು ನಂಬಿದ್ದೀರಾ ಅಂದರೆ ಖಂಡಿತವಾಗೂ ನಿಮ್ಮ ಇಚ್ಛೆಯನ್ನು ಬಾಬಾ ಈಡೇರಿಸ್ತಾರೆ. ಆದರೆ ಅದರಲ್ಲಿ ಕೆಲವು ಸಮಸ್ಯೆಗಳಿರ್ತವೆ. ಆ ಸಮಸ್ಯೆಗಳು ಏನು, ಅವು ಮುಂದೆ ಯಾವ ರೀತಿ ಭವಿಷ್ಯದಲ್ಲಿ ಅವು ಯಾವ ರೀತಿ ತಿರುವು ತಗೊಳ್ತವೆ, ಆ ವಿಚಾರಗಳು, ನಾವು ಇಚ್ಛೆ ಪಡುವ ವಿಚಾರಗಳು ಅಂತೇಳಿ ನಮಗೆ ತಿಳಿದಿರಲ್ಲ, ಆದರೆ ಗುರುವಿಗೆ ತಿಳಿದಿರುತ್ತೆ ಅಲ್ವಾ? ಹಾಗಾಗಿ ಅಂತಹ ಯಾವುದಾದ್ರೂ ಇಚ್ಛೆಗಳು ನಿಮ್ಮ ಜೀವನದಲ್ಲಿ ಈಡೇರಿಲ್ಲ ಅಂದರೆ ಖಂಡಿತವಾಗಿಯೂ ಬಾಬಾ ಅದರ ಬಗ್ಗೆ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಆದರೆ ಅದನ್ನು ಸರಿಪಡಿಸಿ ಹಾಗೆ ಅದು ನಿಮಗೆ ಉಚಿತವಾಗಿ ಒಳ್ಳೆಯ ರೀತಿಯಲ್ಲಿ ಅದು ನಿಮ್ಮ ಜೀವನದಲ್ಲಿ ಭವಿಷ್ಯಕ್ಕೆ ಒಳ್ಳೆಯ ರೀತಿಯಲ್ಲಿ ಉನ್ನತಿಯನ್ನು, ಉದ್ಧಾರವನ್ನು ಕೊಡೋದ್ರ ಜೊತೆಗೆ ಸಂತೋಷ, ನೆಮ್ಮದಿಯನ್ನು ಕೊಡುತ್ತೆ ಅಂದರೆ ಖಂಡಿತವಾಗಿಯೂ ಆ ವಿಚಾರವನ್ನು ಸರಿಪಡಿಸಿ ನಿಮ್ಮ ಇಚ್ಛೆಗಳನ್ನು ಈಡೇರಿಸ್ತಾರೆ. ಕೆಲವರಿಗೆ ಬೇಗನೆ ಇಚ್ಛೆಗಳು ಈಡೇರುತ್ತೆ ಸ್ನೇಹಿತರೆ. ಅದರಲ್ಲೂ ಕೆಲವೊಮ್ಮೆ ಏನಾಗುತ್ತೆ ಅಂದರೆ ನಮ್ಮ ಉದ್ದೇಶಗಳು ಒಳಿತಾಗಿರಬೇಕು. ಉದ್ದೇಶಗಳು ಒಳಿತಾಗಿದ್ದಾಗ ಬೇಗನೆ ಫಲ ಕೊಡ್ತವೆ ಸ್ನೇಹಿತರೆ. ಒಂದು ವಿಚಾರಗಳು ಪ್ರಾರಬ್ಧ ಕರ್ಮಕ್ಕನುಸಾರವಾಗಿ ಜೋಡಣೆಗೊಂಡಿರ್ತವೆ. ಹಾಗಾಗಿ ಅಂಥ ವಿಚಾರಗಳು ಸ್ವಲ್ಪ ಫಲ ಕೊಡೋದ್ರಲ್ಲಿ ಸ್ವಲ್ಪ ತಡ ಆಗುತ್ತೆ ಸ್ನೇಹಿತರೆ, ಅಷ್ಟೇ. ಆದರೆ ಹಾಗೇ ಆಗತ್ತೆ, ಬಾಬಾರವರು ನಡೆಸ್ಕೊಟ್ಟೇ ಕೊಡ್ತಾರೆ. ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಕನಸುಗಳನ್ನು ಕಟ್ಕೊಂಡಿದ್ದೀರ. ಮಕ್ಕಳಾಗಬೇಕು ಅಂತ ಹೇಳಿ, ಮದುವೆ ಆಗಬೇಕು ಅಂತ ಹೇಳಿ, ಕೆಲಸ ಸಿಗಬೇಕು ಅಂತ ಹೇಳಿ, ಒಳ್ಳೆಯ ವಿದ್ಯಾಭ್ಯಾಸದಲ್ಲಿ ಉನ್ನತಿಯನ್ನು ಹೊಂದಬೇಕು ಅಂತ ಹೇಳಿ, ಮನೆ ಕಟ್ಟಬೇಕು, ಇನ್ನೂ ಹತ್ತು ಹಲವಾರು ಬಯಕೆಗಳನ್ನು ನಿಮ್ಮ ಮನಸ್ಸಲ್ಲಿ ನಾವು ಇಟ್ಕೊಂಡಿದ್ದೀವಿ ಅಲ್ವಾ ಸ್ನೇಹಿತರೆ? ನಾವೆಲ್ಲರೂ ಅದೇ ನಿಟ್ಟಿನಲ್ಲಿ ಹೋರಾಟ ನಡೆಸ್ತಾ ಇದ್ದೀವಿ. ಯಾವುದಾದ್ರೂ ಒಂದು ಇಚ್ಛೆನ ಈಡೇರಿಸ್ಕೊಳ್ಬೇಕು, ಅದರಲ್ಲಿ ನಾವು ಒಂದು ಒಳ್ಳೆಯ ಉನ್ನತಿಯನ್ನು, ಫಲವನ್ನು ಕಾಣಬೇಕು ಅನ್ನೋದೇ ಇಲ್ಲಿ ಎಲ್ಲರ ಇಚ್ಛೆಯಾಗಿದೆ ಸ್ನೇಹಿತರೆ. ಆ ನಿಟ್ಟಿನಲ್ಲಿ ನಾವು ಕೂಡ ಬಾಬಾರವರ ಆರಾಧನೆಯನ್ನು ಮಾಡ್ತಾ ಶುದ್ಧ ಮನಸ್ಸಿನಿಂದ ಒಳ್ಳೆಯ ಭಾವನೆಗಳನ್ನು ಹೊಂದ್ಕೊಳ್ತಾ ಈಗ ಸಾಕ್ತಾ ಇದ್ದೀವಿ ಅಲ್ವಾ ಸ್ನೇಹಿತರೆ? ಅದಕ್ಕೆಲ್ಲ ಒಂದು ಅದ್ಭುತವಾದ ಪರಿಹಾರ ಈ ಸಾಯಿ ಗಾಯತ್ರಿ ಮಂತ್ರ. ಮಂತ್ರವನ್ನು ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ 54 ಸಾರಿ ಬರೆಯುವ ಅಭ್ಯಾಸವನ್ನು ಮಾಡಿಕೊಂಡ್ರೆ ಖಂಡಿತವಾಗಿಯೂ ನೀವು ಇಚ್ಛಿಸುವ ಇಚ್ಛೆಗಳು ಪೂರ್ಣಗೊಳ್ತವೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನಾನು ಸ್ನಾನ ಮಾಡಲಿಕ್ಕೆ ಆಗಲ್ಲ ಅಂದರೂ ಹಲ್ಲುಜ್ಜಿ ಕೈಕಾಲು ಮುಖ ತೊಳೆದು ಒಂದು ಮಣೆ ಇಲ್ಲವೇ ಒಂದು ಚೇರ್ ಮೇಲೆ ಕುಳಿತು ಒಂದು ಹೊಸ ಎಕ್ಸಸೈಸು, ಒಂದು ಪೆನ್ನು ಯಾವ ಕಲರ್ ಬಣ್ಣದ್ದಾಗಿರಬೇಕು ಅಂದರೆ ಹಸಿರು, ಕೇಸರಿ, ಹಳದಿ. ಅದು ಅಕ್ಷರಗಳು ಸಹ ಅದೇ ಬಣ್ಣದಲ್ಲಿ ಮೂಡಬೇಕು ಸ್ನೇಹಿತರೆ. ಈ ಬಣ್ಣಗಳು ಸಕಾರಾತ್ಮಕತೆಯ ಆಕರ್ಷಣೆಗಳಾಗಿವೆ. ಹಾಗಾಗಿ ಈ ಬಣ್ಣದ ಪೆನ್ನುಗಳನ್ನು ತಗೊಂಡು ಬರಿಬೇಕು. ಈ ಬ್ರಾಹ್ಮಿ ಮುಹೂರ್ತದ ಸಮಯದಲ್ಲೇ ಬರಿಬೇಕು ಸ್ನೇಹಿತರೆ. ಯಾವುದೋ ಒಂದು ಇಚ್ಛೆಯ ಸಂಕಲ್ಪವನ್ನು ಇಟ್ಕೊಂಡು ಈ ಸಮಯದಲ್ಲಿ ನಾವು ಅದನ್ನು ಬರೀಲಿಕ್ಕೆ ಶುರು ಮಾಡಿ 54 ಬಾರಿ ಮಾತ್ರ ಬರಿಬೇಕು ದಿನದಲ್ಲಿ. ಸಂಕಲ್ಪ ನೀವು 33 ದಿನನಾದರೂ ಮಾಡ್ಕೊಳ್ರಿ, ಇಲ್ಲ ಜೀವನ ಇಡೀ ನಾನು ಬರಿತೀನಿ, ಇದರಿಂದ ಒಳ್ಳೇದಾಗ್ತಾನೆ ಹೋಗ್ತಾ ಇದೆ, ಹಾಗಾಗಿ ಒಂದೇ ನನ್ನ ಇಚ್ಛೆಗಳು ಈಡೇರ್ತಾ ಇದ್ದಾವೆ, ಹಾಗಾಗಿ ನಾನು ಇದನ್ನು ಬಿಡಲ್ಲ ಅನ್ನೋರು ಖಂಡಿತವಾಗಿ ಅದನ್ನು ಅದೇ ರೀತಿ ನೀವು ಜೀವನ ಪೂರ್ತಿ ಬರಿತಾ ಹೋಗ್ಬೋದು, ಒಳಿತಾಗ್ತಾನೆ ಹೋಗುತ್ತೆ. ಯಾವುದು ಒಳ್ಳೆಯದು ಎಂದಿಗೂ ಕೆಟ್ಟದಾಗಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ ಸ್ನೇಹಿತರೆ? ಹಾಗಾಗಿ ಅದೇ ರೀತಿ ನಿಮಗೆ ಒಳ್ಳೆಯದಾಗುತ್ತೆ, ಅದನ್ನೇ ನೀವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಮಧ್ಯಾಹ್ನ ಸಂಜೆ ಎಲ್ಲ ಬರಿಬೋದಾ ಮೇಡಮ್ ಅಂದರೆ ಖಂಡಿತವಾಗಿ ಬರಿಬೋದು, ಇಲ್ಲ ಅಂತಲ್ಲ. ನಮ್ಮ ಶುದ್ಧವಾದ ಪ್ರಾರ್ಥನೆ ಯಾವ ಸಮಯದಲ್ಲಾದರೂ ನಾವು ಪ್ರಾರ್ಥನೆ ಮಾಡ್ತಾನೆ ಇರ್ಬೋದು. ಪ್ರಾರ್ಥನೆಗೆ ಇಂತಹ ಸಮಯ ಅಂತಹ ಸಮಯ ಅಂತ ಏನಿಲ್ಲ. ಆದರೆ ಆ 4 ಗಂಟೆಯಲ್ಲಿ ಬ್ರಹ್ಮಾಂಡ ತನ್ನನ್ನು ತಾನು ತೆರೆದುಕೊಂಡಿರುತ್ತೆ. ಆ ಸಮಯದಲ್ಲಿ ಮನೆಯಾಗಲಿ ಮನಸ್ಸಾಗಲಿ ಹಾಗೆ ಸುತ್ತಮುತ್ತ ವಾತಾವರಣವಾಗಲಿ ಶುದ್ಧವಾಗಿರುತ್ತೆ. ಅಷ್ಟು ಗಲಾಟೆ ನಮ್ಮ ಕಿವಿಯನ್ನು ಬಂದು ಅಪ್ಪಳಿಸಲ್ಲ, ಯಾವುದೇ ರೀತಿ ಶಬ್ದಗಳು ಬರೋದಿಲ್ಲ. ಆ ಸಮಯದಲ್ಲಿ ನಮಗೆ ಕೇಳಿಸೋದಾದ್ರೂ ಏನು, ಗಂಟೆ ಶಬ್ದ ಆಗಿರ್ಬೋದು, ಇಲ್ಲವೇ ಹಕ್ಕಿಗಳ ಕಲರವ, ಗಾಳಿ ಬೀಸೋದಾಗಿರಲಿ, ಈ ರೀತಿ ಶಬ್ದಗಳು ನಮ್ಮನ್ನು ಕೇಳ್ತವೆ. ಅದೇ ಸ್ವಲ್ಪ ತಡವಾಗ್ಬಿಟ್ರೆ 12 ಗಂಟೆ, 1 ಗಂಟೆ, 4 ಗಂಟೆ ಆಗಿಬಿಟ್ರೆ ಆ ಸಮಯದಲ್ಲಿ ಜನಜಂಗುಳಿ ಹೆಚ್ಚಾಗಿರುತ್ತೆ. ಆ ಸಮಯದಲ್ಲಿ ನಮ್ಮ ಮನಸ್ಸನ್ನು ನಮಗೆ ಹಿಡಿತದಲ್ಲಿ ಇಟ್ಕೊಳ್ಳೋದು ಕಷ್ಟ ಆಗತ್ತೆ. ಹಾಗಾಗಿ ನಾವು ಬೆಳಗ್ಗೆನೆ ಶ್ರಮಪಟ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಮಂತ್ರವನ್ನು ಹೇಳ್ತಾ ಹೇಳ್ತಾ ಬರೆಯೋದ್ರಿಂದ ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ನೀವು ಏನು ಆಸೆ ಪಟ್ಟಿದ್ದೀರಲ್ಲ ಆ ಆಸೆ ಖಂಡಿತವಾಗಿ ಈಡೇರುತ್ತೆ ಸ್ನೇಹಿತರೆ. ಯಾವುದಾದ್ರೂ ಒಂದು ಇಚ್ಛೆಯನ್ನು ಸಂಕಲ್ಪ ಮಾಡಿಕೊಂಡು ನೀವು ಬರೀಲಿಕ್ಕೆ ಶುರು ಮಾಡಬೇಕು. ಯಾವುದೇ ರೀತಿ ಸ್ನಾನ ಮಾಡಿ ಪೂಜೆ ಮಾಡಬೇಕು ಅಂತ ಏನಿಲ್ಲ. ಆದರೂ ಕೂಡ ಕೆಲವರು ಮೇಡಮ್ ನಾವು 4 ಗಂಟೆಗೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡಿ ಪೂಜೆ ಮಾಡಿದ ಮೇಲೆ ನಾವು ಇದನ್ನು ಬರಿತೀವಿ ಅಂದರೆ ಖಂಡಿತವಾಗಿಯೂ ಅದನ್ನೂ ಮಾಡ್ಬೋದು ಸ್ನೇಹಿತರೆ. ಎಲ್ಲದೂ ಇಲ್ಲಿ ನಿಮ್ಮ ಮನಸ್ಸಿನ ಭಾವಕ್ಕೆ ಬಿಟ್ಟಿರೋ ವಿಚಾರ ಆಗಿದೆ. ಎಲ್ಲರಿಗೂ ಈ ರೀತಿ ಮಾಡ್ಲಿಕ್ಕೆ ಆಗೋದಿಲ್ಲಲ್ಲ, ಅಂಥವರು ಕೂಡ ನೀವು ಬೆಳಗ್ಗೆ ಎದ್ದ ತಕ್ಷಣ ಹಲ್ಲುಜ್ಜಿ ಕೈಕಾಲು ಮುಖ ತೊಳ್ಕೊಂಡು ಒಂದು ಬಾಬಾನಲ್ಲಿ ಸಂಕಲ್ಪ ಮಾಡಿಕೊಂಡು ಒಂದು ಮಣೆ ಇಲ್ಲ ಚೇರ್ ಮೇಲೆ ಕೂತ್ಕೊಂಡು ಈ ರೀತಿ ದಿನನಿತ್ಯ ಕೇವಲ 54 ಸಾರಿ ಮಾತ್ರ ಬರೀರಿ. ಇದು ಗುರುವಿನ ಸಂಖ್ಯೆಯಾಗಿದೆ. ಇದನ್ನು ಕೂಡಿದರೆ 9 ಆಗುತ್ತೆ ಸ್ನೇಹಿತರೆ. ಅದಕ್ಕೆ ನಂತರ ಈ ರೀತಿಯಾಗಿ ನಾವು 54 ಬಾರಿ 33 ದಿನ ಬರೆದಿದ್ದೀವಿ ಮೇಡಮ್. ಇದನ್ನು ಏನು ಮಾಡಬೇಕು ಅಂದರೆ ಖಂಡಿತವಾಗಿಯೂ ಬಾಬಾನ ಎದುರಿಗೆ ಇಟ್ಟು ಸ್ವಲ್ಪ ದಿನ ಪೂಜೆ ಮಾಡಿರಿ. ನಂತರ ಅದನ್ನು ಯಾವುದಾದ್ರೂ ಬಾಬಾನ ಮಂದಿರದಲ್ಲಿ ಧುನಿ ಉರಿತಾ ಇದೆ ಅಂದರೆ ಆ ಜಾಗಕ್ಕೆ ತಗೊಂಡೋಗಿ, ಆ ಬಾಬಾನ ಮಂದಿರಕ್ಕೆ ತಗೊಂಡೋಗಿ ಇದ್ರ ಜೊತೆಗೆ ಸ್ವಲ್ಪ ತುಪ್ಪ, ಒಂದು ಪೂರ್ಣ ಫಲವನ್ನು, ಹಾಗೆ ಯಥಾಭಕ್ತಿ ಸ್ವಲ್ಪ ದಕ್ಷಿಣೆಯನ್ನು ಕೊಟ್ಟು ನಾನು ಈ ರೀತಿ ಬಾಬಾನಲ್ಲಿ ಸಂಕಲ್ಪ ಮಾಡಿ ಈ ಸಾಯಿ ಗಾಯತ್ರಿ ಮಂತ್ರವನ್ನು ಬರೆದಿದ್ದೆ, ಅದನ್ನು ಧುನಿಗೆ ಅರ್ಪಣೆ ಮಾಡಿರಿ ಅಂತ ಹೇಳಿ ಕೊಟ್ಟು ಬನ್ನಿರಿ ಸ್ನೇಹಿತರೆ. ಬಾರಿ 5000 ಬಾರಿ ಈ ರೀತಿ ಬರೆದು ದೊಡ್ಡ ಎಕ್ಸಸೈಸ್ ಆಗಿದೆ ಅಂದರೆ ಖಂಡಿತವಾಗಿ ಆಗಲೂ ಕೂಡ ನೀವು ಇದನ್ನೇ ಮಾಡಬಹುದು. ಅತ್ಯಂತ ಸರಳ ಪರಿಹಾರ, ಆದರೆ ಅದ್ಭುತವಾದ ಫಲವನ್ನು ಕೊಡುತ್ತೆ. ಇಚ್ಛೆಗಳನ್ನು ಸಹ ಸಂಪೂರ್ಣವಾಗಿ ಈಡೇರಿಸುತ್ತೆ. ಮಕ್ಕಳು ಓದೋ ವಿಚಾರದಲ್ಲಾದರೂ ಆಗಿರ್ಬೋದು. ಈಗ ನೀವು ಬೆಳಗ್ಗೆನೆ ಬೇಗ ಎಬ್ಬಿಸ್ತೀರಲ್ವಾ ಮಕ್ಕಳಿಗೆ ಆದರೂ ವಿದ್ಯಾಭ್ಯಾಸ ಮಾಡಲಿಕ್ಕೆ ಆ ಸಮಯ ಬಹಳ ಒಳ್ಳೆಯದು, ಉತ್ತಮ. ಆ ಸಮಯದಲ್ಲಿ ಓದಿದಾಗ ಈ ವಿದ್ಯೆ, ಬುದ್ಧಿ, ಶ್ರದ್ಧೆ ಬೇಗ ತಲೆಗೆ ಹತ್ತುತ್ತೆ ಅಂತ ಹೇಳಿ ಏನು ಎಬ್ಬಿಸ್ತೀವಲ್ಲ ಆ ಸಮಯದಲ್ಲಿ ಕೂಡ ಮಕ್ಕಳ ಹತ್ರ ಕೈಕಾಲು ಮುಖ ತೊಳಸಿ ಈ ಸಾಯಿ ಗಾಯತ್ರಿ ಮಂತ್ರವನ್ನು 54 ಬರೆಸಿ ನಂತರ ಅವರ ಓದನ್ನು ಮುಂದುವರಿಸ್ಲಿಕ್ಕೆ ಹೇಳ್ರಿ. ಅವರಲ್ಲಿ ಎಷ್ಟು ಬದಲಾವಣೆ ಆಗ್ತವೆ, ಅವ್ರು ಎಷ್ಟು ಉನ್ನತಿ ಹೊಂದುತ್ತಾರೆ ಅಂತೇಳಿ ನಿಮಗೆ ತಿಳಿತಾ ಹೋಗುತ್ತೆ ಸ್ನೇಹಿತರೆ. ನಾನು ಹಿಂದೆನೂ ಸಹ ಸಾಯಿ ಗಾಯತ್ರಿ ಮಂತ್ರದ ಮಹಿಮೆಯ ಬಗ್ಗೆ ಒಂದು ವಿಡಿಯೋನ ಮಾಡಿದ್ದೆ. ಅಂದರೆ ಬೇವಿನ ಮರದ ಬಳಿ 2 ದೀಪಗಳನ್ನು ಬೆಳಗಿಸಿ 11 ಸಾರಿ ಸಾಯಿ ಗಾಯತ್ರಿ ಮಂತ್ರವನ್ನು ಹೇಳುತ್ತಾ 11 ಪ್ರದಕ್ಷಿಣೆಗಳನ್ನು ಹಾಕ್ರಿ ಅಂತ ಹೇಳಿದೆ. ಖಂಡಿತವಾಗಿ ಇದನ್ನು ಮಾಡಿದವರಿಗೂ ಕೂಡ ಫಲ ಸಿಕ್ಕಿದೆ ಸ್ನೇಹಿತರೆ. ಹಾಗಾಗಿ ಕೆಲವರಿಗೆ ಬೇವಿನ ಮರ ಇಲ್ಲ ಅಂತ ಹೇಳಿ ಕೆಲವರು ಬಿಟ್ಟಿದ್ದಾರೆ, ಕೆಲವರಿಗೆ ಹೋಗೋಕ್ಕಾಗಲ್ಲ ಆ ಸಮಯದಲ್ಲಿ ಅಂತ ಕೂಡ ಬಿಟ್ಟಿದ್ದಾರೆ. ಹಾಗಾಗಿ ಅಂಥವರೆಲ್ಲ ಇದೊಂದು ಸುವರ್ಣ ಅವಕಾಶ ನಿಮ್ಮ ಬಳಿಯೇ ಬಂದಿದೆ ಅಂತ ಹೇಳಿ ತಿಳ್ಕೊಂಡು ಖಂಡಿತವಾಗಿಯೂ ನೀವು ಮನೆಯಲ್ಲೇ ಸ್ವಲ್ಪ ಶ್ರದ್ಧೆ ವಹಿಸಿ ಸ್ವಲ್ಪ ಪ್ರಾಮಾಣಿಕವಾಗಿ ಶ್ರಮ ಪಟ್ಟರೆ, ನೀವು ಶ್ರದ್ಧೆ ಇಟ್ಟು ಏನಾದರೂ ಪಡೀಲಿಕ್ಕೆ ಒಂದು ಸ್ವಲ್ಪನಾದರೂ ಶ್ರಮ ಹಾಕಬೇಕು ಅನ್ನೋ ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ನೀವು ಮಾಡಿದ್ದೇ ಆದರೆ ಅದಕ್ಕೆ ತಕ್ಕ ಫಲಗಳನ್ನೇ ಬಾಬಾ ಕೊಡ್ತಾರೆ ಸ್ನೇಹಿತರೆ. ಪ್ರಾರ್ಥನೆಯನ್ನು ಯಾವಾಗಲಾದರೂ ಮಾಡ್ತಾನೆ ಇರ್ಬೋದು, ಬೆಳಗಿಂದ ಸಂಜೆವರೆಗೂ ಮಾಡ್ತಾ ಇರ್ಬೋದು. ಆದರೆ ಮಧ್ಯೆ ಮಧ್ಯೆ ನಾವು ಪ್ರಾರ್ಥನೆ ಮಾಡ್ಬೇಕಾದ್ರೆ ಏನಾಗುತ್ತೆ, ಮಕ್ಕಳು, ಶಾಲೆ, ಕೆಲಸ, ಮನೆಗೆ ಯಾರಾದರೂ ಬಂದು ಹೋಗ್ತಾ ಇರ್ತಾರೆ, ಹೊರಗಡೆ ಸುತ್ತ ಮುತ್ತ ವಾತಾವರಣದಲ್ಲಿ ಗಲಾಟೆ ನಡೀತಿರ್ತವೆ, ಇವೆಲ್ಲವೂ ಬಂದು ನಮ್ಮ ಕಿವಿಯನ್ನು ಅಪ್ಪಳಿಸ್ತಿರ್ತವೆ. ಅದೇ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದಾಗ ಶುದ್ಧವಾಗಿರುತ್ತೆ ಮನಸ್ಸು, ಹಾಗೆ ಪರಿಸರವೂ ಕೂಡ ಮನೆಯೂ ಕೂಡ ಶಾಂತವಾಗಿರುತ್ತೆ. ಆ ಸಮಯದಲ್ಲಿ ನಾವು ಏನನ್ನಾದರೂ ಒಂದು ಒಳ್ಳೆಯ ಉದ್ದೇಶದಿಂದ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಈ ರೀತಿಯಾಗಿ ನಾವು ಸಾಯಿ ಗಾಯತ್ರಿ ಮಂತ್ರವನ್ನು 54 ಸಾರಿ ಬರೆಯೋದ್ರಿಂದ ನಮ್ಮ ಜೀವನದಲ್ಲಿ ಅನೇಕ ರೀತಿಯ ಒಳ್ಳೊಳ್ಳೆಯ ಬದಲಾವಣೆಗಳು ಆಗ್ತಾ ಹೋಗ್ತವೆ ಸ್ನೇಹಿತರೆ. ಕಷ್ಟ ಅಂತ ಹೇಳಿದರೆ ಇದು ಕಷ್ಟ ಆಗತ್ತೆ, ಇಲ್ಲಪ್ಪ ನನ್ನಿಂದ ಆಗತ್ತೆ ಅನ್ನೋದಾದರೆ ಖಂಡಿತ ಮಾಡ್ತೀರಾ ಸ್ನೇಹಿತರೆ. 4 ಗಂಟೆಯಿಂದ 5 ಗಂಟೆ, 5:15, 5:30 ಒಳಗೂ ಬರೆದು ಮುಗಿಸ್ಬಿಡ್ರಿ ಸ್ನೇಹಿತರೆ. ಬೇಗನೆ ಸ್ನಾನ ಮಾಡಲೇಬೇಕು ಅಂತ ಏನಿಲ್ಲ. ಈ ಸಾಯಿ ಗಾಯತ್ರಿ ಮಂತ್ರ ಈ ರೀತಿಯಾಗಿದೆ. ಓಂ ಶಿರಡಿ ವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಓಂ ಶಿರಡಿ ವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಓಂ ಶಿರಡಿ ವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಈ ರೀತಿಯಾಗಿ ನೀವು ಪ್ರತಿದಿನ 54 ಸಾರಿ ನೀವು ಬರಿತಾ ಬನ್ನಿರಿ, ನಿಮ್ಮ ಜೀವನ ಅತ್ಯದ್ಭುತವಾಗಿ ಬದಲಾವಣೆ ಆಗುತ್ತೆ. ನೀವೇ ಆಮೇಲೆ ಕಮೆಂಟ್ ಮಾಡಿ ತಿಳಿಸ್ತೀರಾ, ಖಂಡಿತವಾಗಿಯೂ ನನ್ನ ಜೀವನದಲ್ಲಿ ಉನ್ನತಿಯಾಗಿದೆ, ನಾನು ಅಂದ್ಕೊಂಡಿರೋ ಇಚ್ಛೆ ಈಡೇರ್ತು ಅಂತೇಳಿ ನೀವೇ ನನಗೆ ಹೇಳ್ತೀರಾ ಸ್ನೇಹಿತರೆ. ಅಷ್ಟೊಂದು ಈ ಸಾಯಿ ಗಾಯತ್ರಿ ಮಂತ್ರ ಪವಿತ್ರವಾಗಿದೆ, ಮಹಿಮೆ ಉಳ್ಳದ್ದಾಗಿದೆ. ಈ ಮಂತ್ರದ ಒಂದೊಂದು ಅಕ್ಷರದಲ್ಲೂ ಸಾಯಿ ಸಚೇತವಾಗಿದ್ದಾರೆ. 5 ನಿಮಿಷ ಸಮಯ ನೀವು ಬಾಬಾರವರಿಗೆ ಕೊಟ್ಟರೆ ಖಂಡಿತವಾಗಿ ಇಡೀ ಜೀವನ ಬಾಬಾ ನಿಮಗೆ ಸಮಯವನ್ನು ಕೊಡ್ತಾರೆ. ಏನನ್ನಾದರೂ ನಾವು ಪಡಿಲಿಕ್ಕೆ ಹವಣಿಸ್ತಿದ್ದೀವಿ ಅಂದರೆ ಖಂಡಿತವಾಗಿಯೂ ಅಲ್ಲಿ ಶ್ರಮದ ಅಗತ್ಯ ಇದ್ದೇ ಇರುತ್ತೆ ಸ್ನೇಹಿತರೆ. ಶ್ರಮಕ್ಕೆ ತಕ್ಕ ಹಾಗೆ ಫಲ ಸಿಗೋದು ಎಲ್ಲ ವಿಚಾರದಲ್ಲೂ ಅಷ್ಟೇ. ಹಾಗಾಗಿ ನೀವು ಏನನ್ನಾದರೂ ಪಡೀಲಿಕ್ಕೆ ಇಚ್ಛಿಸ್ತಾ ಇದ್ದೀರಿ ಅಂದರೆ ಖಂಡಿತವಾಗಿ ಈ ರೀತಿ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿದ್ದು ಕೈಕಾಲು ಮುಖ ತೊಳೆದು ಬಾಬಾರವರ ಸ್ಮರಣೆ ಮಾಡ್ತಾ ನೀವು ಈ ರೀತಿ ಸಾಯಿ ಗಾಯತ್ರಿ ಮಂತ್ರವನ್ನು 54 ಬಾರಿ ಬರೆದಿದ್ದೆ ಆದರೆ ಯಾವ ಇಚ್ಛೆಯನ್ನು ಈಡೇರಿಸ್ಕೊಳ್ಳಿಕ್ಕೆ ಹೋರಾಡ್ತಾ ಇದ್ದೀರೋ ಆ ಇಚ್ಛೆ ಈಡೇರೇ ಈಡೇರುತ್ತೆ ಸ್ನೇಹಿತರೆ. ನಂಬಿಕೆ ವಿಶ್ವಾಸ ದೃಢವಾಗಿರಬೇಕು. ಗುರುವಿನಲ್ಲಿ ಶರಣಾಗತ ಭಾವನೆಯನ್ನು ಹೊಂದಿರಬೇಕು. ಅವರ ಪಾದಗಳನ್ನು ಗಟ್ಟಿಯಾಗಿ ಹಿಡ್ಕೊಂಡು ನಿಷ್ಕಲ್ಮಶವಾದ ಭಕ್ತಿಯ ಪುಷ್ಪಾರ್ಚನೆಯನ್ನು ಮಾಡಿದ್ರೂ ಸಾಕು ಸ್ನೇಹಿತರೆ. ಅದನ್ನೇ ಬಾಬಾರವರು ಸ್ವೀಕರಿಸಿ ನಿಮ್ಮ ಇಚ್ಛೆಗಳನ್ನು ಈಡೇರಿಸ್ತಾರೆ. ಗುರು ನಮ್ಮಿಂದ ಬಯಸೋದು ಒಂದೇ, ಶುದ್ಧವಾದ ನಿಷ್ಕಲ್ಮಶವಾದ ಭಕ್ತಿ. ಬಾಬಾರವರಿಗೆ ಇರುವ ಹಸುವು ಕೂಡ ಅದೇ. ಹಸಿವನ್ನು ನೀವು ಈ ರೀತಿ ಶುದ್ಧವಾದ ಭಾವನೆಯೊಂದಿಗೆ ನಿಷ್ಕಲ್ಮಶ ಭಾವದ ಭಕ್ತಿಯೊಂದಿಗೆ ನೀಗಿಸ್ತಾ ಹೋದರೆ ಅದಕ್ಕೆ ತಕ್ಕ ಫಲಗಳನ್ನೇ ಕೊಡ್ತಾ ಹೋಗ್ತಾರೆ. ಗಾದೆನೇ ಇದೆ ಅಲ್ವಾ, ಉಂಡೋರು ಹರ್ಸೋದು ಬೇಡ, ನೊಂದೋರು ಶಪಿಸೋದು ಬೇಡ ಅಂತೇಳಿ. ಹಾಗಾಗಿ ಭಕ್ತಿಯಿಂದ, ಶ್ರದ್ಧೆಯಿಂದ, ಒಳ್ಳೆಯ ಗುಣಗಳಿಂದ ಉತ್ತಮವಾದ ಉದ್ದೇಶವನ್ನು ಹೊಂದುವ ಮೂಲಕ ಇಂತಹ ಭಕ್ತಿಯನ್ನು ಬಾಬಾರವರಿಗೆ ಕೊಟ್ಟರೆ ಅವರ ಹೊಟ್ಟೆ ತುಂಬುತ್ತೆ. ಹೊಟ್ಟೆ ತುಂಬಿದ ಮೇಲೆ ಅವರು ನಮ್ಮ ಇಚ್ಛೆಗಳನ್ನು ಈಡೇರಿಸೇ ಈಡೇರಿಸ್ತಾರೆ. ಆ ಭರವಸೆ, ಆ ನಂಬಿಕೆ ನಿಮ್ಮಲ್ಲಿರಬೇಕು. ಆ ಭರವಸೆ ಅನುಸಾರವಾಗಿ ನೀವು ಈ ರೀತಿ ಕ್ರಮವನ್ನು ಅನುಸರಿಸಿ ನೀವು ದಿನನಿತ್ಯ ಬ್ರಾಹ್ಮಿ ಮುಹೂರ್ತದಲ್ಲಿ ಬರಿತಾ ಹೋಗ್ರಿ, ಅತ್ಯುನ್ನತ ಫಲವನ್ನೇ ನೀವು ಪಡಿತೀರಾ.
ಮೇಡಮ್ ಸಂಜೆ ಬರಿಬೋದಾ ಅಂದರೆ ಖಂಡಿತವಾಗಿಯೂ ಸಂಜೆನೂ ಗೋಧೂಳಿ ಲಗ್ನದಲ್ಲಿ ಶುರು ಮಾಡ್ಬೋದು ಸ್ನೇಹಿತರೆ. ಏನು ನೀವು ಸಂಜೆ ಹೇಗಿದ್ರು ಮನೆಯಲ್ಲಿ ದೀಪ ಬೆಳಗ್ತಿರಲ್ಲ, ಆ ಸಮಯದಲ್ಲೂ ಕೂಡ ನೀವು ಪ್ರಶಾಂತವಾಗಿ ದೇವರ ಕೋಣೆಯಲ್ಲಿ ಕುಳಿತು ಈ ಮಂತ್ರವನ್ನು 54 ಬಾರಿ ಬರಿಬೋದು ಸ್ನೇಹಿತರೆ. ಆ ಕೆಲಸದಲ್ಲಿ ನಮಗೆ ಶ್ರದ್ಧೆ ಇರಬೇಕು, ಒಲವಿರಬೇಕು, ಪ್ರೀತಿ ಇರಬೇಕು, ವಿಶ್ವಾಸ ಇರಬೇಕು. ಇದು ಒಳ್ಳೆಯದೊಂದು ಮಾಡೇ ಮಾಡುತ್ತೆ ಅನ್ನೋ ದೃಢವಾದ ನಂಬಿಕೆಯೊಂದಿಗೆ ಆ ಕೆಲಸವನ್ನು ನಾವು ಮಾಡಿದಾಗ ಅದಕ್ಕೆ ತಕ್ಕ ಫಲಗಳೇ ಸಿಗ್ತವೆ. ಹಾಗಾಗಿ ದೃಢವಾಗಿರ್ರಿ, ನಂಬಿಕೆ ಕಳ್ಕೊಳ್ಬೇಡ್ರಿ. ಖಂಡಿತವಾಗಿ ಈ ಸಣ್ಣ ಪರಿಹಾರವನ್ನು ನೀವು ನಿಮ್ಮ ಜೀವನದಲ್ಲಿ ಮಾಡ್ಕೊಳ್ತಾ ಬನ್ನಿರಿ, ಅತ್ಯದ್ಭುತವಾದ ಫಲವನ್ನೇ ನೀವು ಪಡೀತೀರಾ ಸ್ನೇಹಿತರೆ. ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಬನ್ನಿ ಈಗ ಎಲ್ಲರೂ ಸೇರಿ ಹೇಳೋಣವಾ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.